ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಪೆನ್ನಿ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಯೂಶುವಲಿ ನಾನು ಪೆನ್ನಿ ಸ್ಟಾಕ್ಗಳ ಬಗ್ಗೆ ಜಾಸ್ತಿ ಕವರ್ ಮಾಡೋದಿಲ್ಲ. ತುಂಬಾ ಪ್ರಶ್ನೆಗಳು ಬರ್ತಾ ಇರುತ್ತವೆ, ಸ್ಟಿಲ್ ಅವಾಯ್ಡ್ ಮಾಡ್ತೀನಿ. ಬಟ್ ಕೆಲವೊಂದು ಪೆನ್ನಿ ಸ್ಟಾಕ್ಗಳ ಬಗ್ಗೆ ಈಗಾಗಲೇ ವಿಡಿಯೋಗಳನ್ನ ಮಾಡಿದ್ದೀನಿ. ನೀವು ಬೇಕಿದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೋಡಬಹುದು. ಪೆನ್ನಿ ಸ್ಟಾಕ್ಸ್ ಅಂತಾನೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ನೀವು ಇನ್ ಕೇಸ್ ಆ ಎಲ್ಲ ಸ್ಟಾಕ್ ಗಳನ್ನ ಒಂದ್ಸಲ ನೋಡಿದ್ರೆ ಅದರಲ್ಲಿ ಕೆಲವು ಪರ್ಫಾರ್ಮ್ ಮಾಡಿದವೆ ಚೆನ್ನಾಗಿ, ಕೆಲವು ಎಲ್ಲಿದ್ವೋ ಅಲ್ಲೇ ಇದ್ದಾವೆ, ಇನ್ನು ಕೆಲವು ಕೆಳಗಡೆನೆ ಹೋಗಿದ್ದಾವೆ. ಸೊ ಇಲ್ಲಿ ಸಕ್ಸಸ್ ರೇಟ್ ಕಡಿಮೆ ಇರುತ್ತೆ. ಹಾಗಾಗಿ ಯೂಶುವಲಿ ನಾನು ಅವಾಯ್ಡ್ ಮಾಡ್ತೀನಿ, ತುಂಬಾ ಪ್ರಶ್ನೆಗಳು ಬಂದ್ರು ಕೂಡ. ಬಟ್ ಎಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇರುತ್ತೋ ಅಂತಹ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡ್ತೀನಿ. ಜೊತೆಗೆ ಕ್ಲಿಯರ್ ಡಿಸ್ಕ್ಲೈಮರ್ ಅನ್ನು ಕೂಡ ಕೊಡ್ತೀನಿ, ಇಂತಹ ಕಡೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ. ಅದೇ ರೀತಿಯಾಗಿ ಇವತ್ತು ಕೂಡ ಇನ್ನೊಂದು ಪೆನ್ನಿ ಸ್ಟಾಕ್ ಜೊತೆ ಬಂದಿದ್ದೀನಿ. ಈಗಾಗಲೇ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಕೂಡ. ಕೆಲವರು ಲಾಸ್ ಅಲ್ಲಿ ಇದ್ದೀರಿ, ಕೆಲವರು ಪ್ರಾಫಿಟ್ ಅಲ್ಲಿ ಇದ್ದೀರಿ, ಕೆಲವರು ಬೈ ಮಾಡ್ಬೋದಾ ಅಂತ ಪ್ರಶ್ನೆ ಮಾಡ್ತಿದ್ದೀರಿ. ಬಹುಶಃ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ಅಷ್ಟನ್ನ ಮಾತ್ರ ನಾನು ನಿಮ್ಮ ಹತ್ರ ಕೇಳೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲಿಗೆ ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಯಾವೆಲ್ಲ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ ಅಂತ ನಾವು ನೋಡ್ಕೊಂಡು ಮುಂದುವರಿಯೋಣ. ಸೊ ಕಂಪನಿ ನೋಡ್ಬೋದು, ಇಂಡಿಯನ್ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ರೈಲ್ವೆ ಇಂಡಸ್ಟ್ರಿ ಯಾವ ರೀತಿ ಗ್ರೋ ಆಗ್ತಿದೆ ಅಂತ ನಿಮಗೆ ಗೊತ್ತಿದೆ. ನಂತರ ರಿನ್ಯೂವಬಲ್ ಎನರ್ಜಿ ಕೆಲಸ ಮಾಡುತ್ತೆ. ಟೆಲಿಕಾಂ ಟವರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಹೆವಿ ಸ್ಟೀಲ್ ಸ್ಟ್ರಕ್ಚರ್ಸ್ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ನಂತರ ಪವರ್ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಬಿಸ್ನೆಸ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು ಇದನ್ನು ಕೂಡ. ಯಾಕೆಂತಂದ್ರೆ ಇತ್ತೀಚೆಗೆ ನಿಮಗೆ ಗೊತ್ತಿದೆ ಪವರ್ ಸೆಕ್ಟರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಜೊತೆಗೆ ಪವರ್ ಡಿಮಾಂಡ್ ಯಾವ ರೀತಿ ಬರ್ತಾ ಇದೆ ಅಂತ. ಹಾಗಾಗಿ ಈ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇದೆ. ನಾವು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಪವರ್ ಸೆಕ್ಟರ್ ಅಲ್ಲೂ ಕೂಡ ಗಳಿಸಿದೀವಿ. ತುಂಬಾ ಒಳ್ಳೆ ಸೆಕ್ಟರ್ಸ್ ಇದಾವೆ ಅಂತಾನೆ ಹೇಳ್ಬೋದು. ಬರೀ ಸೆಕ್ಟರ್ಸ್ ಇದ್ದ ತಕ್ಷಣ ಕಂಪನಿ ಪ್ರಾಫಿಟಬಲ್ ಆಗೋದಿಲ್ಲ. ಆ ಕಂಪನಿ ಆ ಸೆಕ್ಟರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಆಗ ಮಾತ್ರ ಪ್ರಾಫಿಟಬಲ್ ಆಗ್ಲಿಕ್ಕೆ ಸಾಧ್ಯ. ಬಟ್ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ಸ್ ಅಂತೂ ತುಂಬಾನೇ future oriented sectors, renewable energy, power transmission distribution, ಹಾಗೆ ಟೆಲಿಕಾಂ ಟವರ್ಸ್, ಇಂಡಿಯನ್ ರೈಲ್ವೇಸ್ ಅಲ್ಲೂ ಕೂಡ ತುಂಬಾ ಬಿಗ್ ಡೆವಲಪ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹೆವಿ ಸ್ಟೀಲ್ ಸ್ಟ್ರಕ್ಚರ್ಸ್ ಕೂಡ ಬೇಸಿಕ್ ನೀಡ್ ಇನ್ಫ್ರಾ ಡೆವಲಪ್ ಆಗಬೇಕು ಅಂತಂದ್ರೆ. ಸೊ ಸೆಗ್ಮೆಂಟ್ಸ್ ಅಂತೂ ತುಂಬಾನೇ ಒಳ್ಳೆ ಸೆಗ್ಮೆಂಟ್ಸ್ ಕಂಪನಿ ಕೆಲಸ ಮಾಡುವಂತದ್ದು. ಹಾಗೆ ನಾವು ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, ಟೆಲಿಕಮ್ಯುನಿಕೇಶನ್, ಪವರ್, ರಿನ್ಯೂವಬಲ್ ಎನರ್ಜಿ, ನಂತರ smart city solutions, poles, heavy steel structures, ಈ ರೀತಿ ಬ್ರಿಡ್ಜಸ್ ಅನ್ನ ಮಾಡುವಂತ ಕಡೆ ಬಳಸುವಂತ ಸ್ಟೀಲ್ ಸ್ಟ್ರಕ್ಚರ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಕಂಪನಿ. ಯಾವ್ದಪ್ಪ ಈ ಕಂಪನಿ? ತುಂಬಾ ಜನರಿಗೆ ಈಗಾಗಲೇ ಗೊತ್ತಿರ್ಬೋದು. ಖಂಡಿತ ಈಗಾಗಲೇ ಇನ್ವೆಸ್ಟ್ ಮಾಡಿರೋರಿಗೆ ಈ ಸೆಕ್ಟರ್ಸ್ ಅನ್ನ ನೋಡಿದ ತಕ್ಷಣ ಗೊತ್ತಾಗಿರ್ಬೇಕು. ಸೊ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ನೀವು ಖಂಡಿತ ಕಂಪನಿಯನ್ನ ಸರಿಯಾಗಿ ಸ್ಟಡಿ ಮಾಡಿಲ್ಲ ಅಂತಾನೆ ಅರ್ಥ. ದಯವಿಟ್ಟು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇನ್ ಕೇಸ್ ನಿಮ್ಗೆ ಈ ಕಂಪನಿ ಯಾವ್ದು ಅಂತ ಗೊತ್ತಾಗಿಲ್ಲ ಅಂದ್ರೆ. ಸೊ ಗೊತ್ತಾಗಿರೋರು ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ ನನಗೆ ಗೊತ್ತಾಗಿದೆ ಅಂತ. ಸೊ ತುಂಬಾ ಹೊತ್ತು ಕಾಯುವಂತ ಅವಶ್ಯಕತೆ ಇಲ್ಲ. ಕಂಪನಿ ಯಾವ್ದು ಅಂತ ನಾವಿಲ್ಲೇ ವೆಬ್ಸೈಟ್ ಅಲ್ಲಿ ನೋಡ್ಬೋದು. Salasar. So Salasar Techno Engineering Limited ಕಂಪನಿಯ ಬಗ್ಗೆ ನಾನಿಲ್ಲಿ ಕವರ್ ಮಾಡ್ತಾ ಇರೋದು. ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡ್ಬಿಟ್ರೆ ನಿಮಗೆ ಕಂಪನಿಯ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಕಂಪನಿ ಸ್ಟಾಕ್ ಇವತ್ತು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ 3% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
19 ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 3300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬಿಸ್ನೆಸ್ ಸೆಗ್ಮೆಂಟ್ಸ್ ಗಳನ್ನ ನಾವು ಈಗ ತಾನೇ ನೋಡಿದೀವಿ. ಸೊ ಫ್ಯೂಚರ್ ಇರುವಂತಹ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಕಂಪನಿ ಪ್ರಾಪರ್ ಆಗಿ ಬಿಸ್ನೆಸ್ ಅನ್ನ ಡೆವಲಪ್ ಮಾಡಿದ್ರೆ ಖಂಡಿತ ಈ ಕಂಪನಿಯಲ್ಲಿ ಗ್ರೋತ್ಗೆ ಅವಕಾಶ ಇದೆ. ಹಾಗೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ? 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 22% ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 75% ಇದೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಈಗಲೂ ಕೂಡ 43% ಡೌನ್ ಇದೆ. ಈ ಒಂದು ರಿಸ್ಕ್ ಇದ್ದೇ ಇರುತ್ತೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದಾಗ ಕವರ್ ಮಾಡಿದ್ದೆ. ಹಾಗೆ ಬೋನಸ್ ಅನ್ನ ಅನೌನ್ಸ್ ಮಾಡಿದಾಗಲೂ ಕೂಡ ಕವರ್ ಮಾಡಿದ್ದೀನಿ. ಆಕ್ಚುಲಿ ಈ ಕಂಪನಿ ಒಂದು ಪೆನ್ನಿ ಸ್ಟಾಕ್ ಆಗಿರ್ಲಿಲ್ಲ ಮುಂಚೆ. ಕಂಪನಿಯ ಕಾರ್ಪೊರೇಟ್ ಆಕ್ಷನ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಜೂನ್ 2022ರಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿತ್ತು ಕಂಪನಿ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡಿತ್ತು. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿತ್ತು. ಆನಂತರ ಬೋನಸ್ ಹಿಸ್ಟ್ರಿಗೆ ಬಂದ್ರೆ ನೋಡಬಹುದು, ಇಲ್ಲಿ 2021ರಲ್ಲಿ 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ನಂತರ 2023ರಲ್ಲಿ 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಬೋನಸ್ ಕೊಟ್ಟಿದೆ. ಇದು ಅನೌನ್ಸ್ಮೆಂಟ್ ಬಂದಿದ್ದು ಡಿಸೆಂಬರ್ 2023ರಲ್ಲಿ. ಎಕ್ಸ್ ಬೋನಸ್ ಡೇಟ್ ಇದ್ದಿದ್ದು 1 ಫೆಬ್ರವರಿ 2024. ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ ನ ಕಾರಣಕ್ಕೆ ಈ ಸ್ಟಾಕ್ ಪ್ರೈಸ್ ಇವತ್ತು ನಮಗೆ 19 ರೂಪಾಯಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಾಂದ್ರೆ ಇನ್ನೂ ಜಾಸ್ತಿನೇ ಇರ್ತಾ ಇತ್ತು ಇದರ ಸ್ಟಾಕ್ ಪ್ರೈಸ್. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲಿ 1500% ರಿಟರ್ನ್ಸ್ ಅನ್ನು ಕೊಟ್ಟಿದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, 671% ರಿಟರ್ನ್ಸ್ ಇದೆ. 2017ರಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಬಟ್ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲೂ ಕೂಡ ನೋಡಬಹುದು, 2018ರ ನಂತರ 75% ಡೌನ್ ಆಗಿತ್ತು. ನಂತರ ಇಲ್ಲೂ ಕೂಡ ನೋಡಬಹುದು, 2021ರಲ್ಲಿ 37-38% ಡೌನ್ ಆಗಿತ್ತು. ಈಗಲೂ ಕೂಡ ಮೋರ್ ದೆನ್ 40% ಡೌನ್ ಅಲ್ಲೇ ಇದೆ ಸ್ಟಾಕ್. ಆ ರಿಸ್ಕ್ ಅನ್ನು ಅರ್ಥ ಮಾಡ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ತುಂಬಾ ಜನ ಇದನ್ನ ನೋಡೋದೇ ಇಲ್ಲ. ಜಸ್ಟ್ 19 ರೂಪಾಯಿ ಇದೆಯಾ, ಬೈ ಮಾಡೋದು. ಆನಂತರ ಸ್ಟಾಕ್ ಅಲ್ಲಿ 20, 30, 40% ಈ ರೀತಿ ಕರೆಕ್ಷನ್ ಬಂತ, ಆವಾಗ ಬೇಜಾರ್ ಮಾಡ್ಕೊಳ್ಳೋದು ಅಥವಾ ಲಾಸ್ ಅಲ್ಲಿ ಎಕ್ಸಿಟ್ ಆಗೋದು. ಈ ರೀತಿ ತಪ್ಪನ್ನ ಮಾಡ್ತಿರ್ತಾರೆ. ಖಂಡಿತ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಎಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಈಗಲೂ ಕೂಡ ಅಷ್ಟೇ, ಈಗ 19 ರೂಪಾಯಿ ಟ್ರೇಡ್ ಆಗ್ತಿದೆ. ಯಾರಿಗೊತ್ತು, 15 ರೂಪಾಯಿಗೂ ಬರ್ಬೋದು ಅಥವಾ 25 ರೂಪಾಯಿಗೂ ಹೋಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ನಾವು ಹಿಂಗೆ ಆಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಹಂಗೇನಾದ್ರೂ ಹೇಳಲಿಕ್ಕೆ ಯಾರಿಗಾದ್ರೂ ಸಾಧ್ಯ ಅಂತಿದ್ರೆ ಅವ್ರು ದೇವರಾಗ್ಬಿಡ್ತಿದ್ರು. ಹಾಗಾಗಿ ನಾವು ಕಂಪನಿಯ ಬಿಸ್ನೆಸ್ ಅನ್ನು ನೋಡ್ಬೇಕು. ಬಿಸ್ನೆಸ್ ಅಲ್ಲಿ ಗ್ರೋತ್ ಇದೆಯಾ, ಸ್ಟಾಕ್ ಪ್ರೈಸ್ ಅಲ್ಲಿ ಗ್ರೋತ್ ಇರುತ್ತೆ. ಬಿಸ್ನೆಸ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆಯಾ, ಸ್ಟಾಕ್ ಪ್ರೈಸ್ ಕೂಡ ಇವತ್ತಲ್ಲ ನಾಳೆ ಬೀಳುತ್ತೆ. ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಬರ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಅದು ಸಸ್ಟೈನ್ ಆಗೋದಿಲ್ಲ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಬೇಕಾಗುತ್ತೆ. ಹಾಗಾದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಕ್ಕೆ ಮುಂಚೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಏನ್ ಹೇಳುತ್ತೆ, ಇಲ್ಲಿ ಏನಾದ್ರು ಪಾಸಿಟಿವ್ಸ್ ಇದೆಯಾ ಅಂತ ನಾವು ನೋಡೋದಾದ್ರೆ, ರಿಸರ್ವ್ಸ್ ಅಲ್ಲಿ ನೋಡಬಹುದು, 290 ಕೋಟಿ ರಿಸರ್ವ್ಸ್ ಇದೆ. ಹಿಂದಿನ ವರ್ಷದನ್ನ ನೋಡಿದ್ರೆ 368 ಇತ್ತು, ಈಗ 290 ಇದೆ. ಬಟ್ ಇದು ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಯಾಕಂದ್ರೆ ಬೋನಸ್ ಕೊಡುವಾಗ ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಸೊ ಅಡ್ಜಸ್ಟ್ಮೆಂಟ್ಸ್ ಅನ್ನ ಕಂಪನಿ ತನ್ನ ಫ್ರೀ ಫ್ಲೋಟ್ ರಿಸರ್ವ್ ಅಲ್ಲಿ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಈ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ ಈ ವರ್ಷದಲ್ಲಿ. ಯಾಕಂದ್ರೆ 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿರೋದು. ಹಾಗಾಗಿ ಅರೌಂಡ್ 78 ಕೋಟಿ ಅಡ್ಜಸ್ಟ್ ಆಗಿದೆ ಅಲ್ಲಿ. ನಂತರ ಬಾರೋಯಿಂಗ್ಸ್ ಗೆ ಬಂದ್ರೆ 38 ಅಥವಾ 39 ಕೋಟಿ ಬಾರೋಯಿಂಗ್ಸ್ ಇದೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ 309 ಕೋಟಿ ಸಾಲ ಇದೆ.
ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 25 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಸಾಲ ಇದೆ, ಅದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನೆಗೆಟಿವ್ ಪಾಯಿಂಟ್ ಯಾವಾಗ ಆಗುತ್ತೆ ಅಂದ್ರೆ ಕಂಪನಿ ಲಾಭದಲ್ಲಿ ಇಲ್ಲ ಅಂದ್ರೆ. ಕಂಪನಿ ಲಾಭ ಗಳಿಸ್ತಿದೆ ಅಂತಂದ್ರೆ ಖಂಡಿತ ಅದು ನೆಗೆಟಿವ್ ಪಾಯಿಂಟ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಕಂಪನಿಗಳಿಗೂ ಕೂಡ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ ಬಿಸ್ನೆಸ್ ಅನ್ನ ಬೆಳೆಸಬೇಕು ಅಂತಂದ್ರೆ. ಹಾಗಾಗಿ ಕೆಲವೊಂದ್ಸಲ ಸಾಲದ ಮೇಲೆ ಡಿಪೆಂಡ್ ಆಗ್ತವೆ ಕಂಪನಿಗಳು. ಹಾಗಾದ್ರೆ ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದನ್ನ ನೋಡಕ್ಕೆ ನಾವು ಸ್ಕ್ರೀನರ್ ಸೈಟ್ಗೆ ಬರೋಣ. ಇಲ್ಲಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಹೋದ್ರೆ ನಮಗೆ ಗೊತ್ತಾಗುತ್ತೆ 2013ರಿಂದ ಡೇಟಾ ಇದೆ. ಕಂಪನಿಯ ಸೇಲ್ಸ್ ಅನ್ನು ನೋಡಬಹುದು, 213 ಕೋಟಿ, 292, 330, ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು 310, ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ 384, 495, 655, 526. ಇಲ್ಲಿ ಅಗೈನ್ 2020ಯಲ್ಲಿ ಕಡಿಮೆ ಆಯಿತು ಪರ್ಫಾರ್ಮೆನ್ಸ್. ನಂತರ 2021 ಅಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡ್ತು, ಬಟ್ 2019ರ ಲೆವೆಲ್ ಟಚ್ ಮಾಡೋಕ್ಕಾಗಲಿಲ್ಲ. ಬಟ್ 22ರಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡುಬಂತು. 23 ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ, 24 ಕೂಡ ಚೆನ್ನಾಗಿದೆ. ಈಗ TTM ಕೂಡ ನೋಡಬಹುದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಓವರ್ ಆಲ್ ಸೇಲ್ಸ್ ವೈಸ್ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಚೆನ್ನಾಗಿದೆ, ನೀವು ಇಲ್ಲಿ ನೋಡಬಹುದು. ನಂತರ ನೆಟ್ ಪ್ರಾಫಿಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡೋದಾದ್ರೆ 2013ರಿಂದನೇ ಡೇಟಾ ನೋಡಬಹುದು. 5 ಕೋಟಿಯಿಂದ ಶುರುವಾಗಿ 5, 6, 6, 11, 19, 30, 33, ಇಲ್ಲಿ 2020ಯಲ್ಲಿ ಸ್ವಲ್ಪ ಕಡಿಮೆ ಆಯಿತು, 30, 31, 40, 53, 53. ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ವೈಸ್ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಮಾಡ್ತಾ ಇದೆ. 2020 ಮಾತ್ರ ಸ್ವಲ್ಪ ಎಕ್ಸೆಪ್ಷನಲ್ ಇಯರ್ ಅಂತಾನೆ ಹೇಳ್ಬೋದು. ರೆವೆನ್ಯೂ ಕೂಡ ಡೌನ್ ಆಗಿದೆ, ನಂತರ ನೆಟ್ ಪ್ರಾಫಿಟ್ ಕೂಡ ಡೌನ್ ಆಗಿದೆ. ಆ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಪನಿಯಲ್ಲಿ ಕಂಡು ಬಂದಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ರೀಸೆಂಟ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಹೇಗಿತ್ತು ಅಂತ ನಾವು ನೋಡೋದಾದ್ರೆ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು, ಬಟ್ ಇಯರ್ಲಿ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಬಟ್ ಇಯರ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಇದನ್ನು ನಾನು ಈಗಾಗಲೇ ರಿಸಲ್ಟ್ ಅನೌನ್ಸ್ ಆದ ದಿನನೇ ಕವರ್ ಮಾಡಿದ್ದೆ ಕೂಡ. ಸೊ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇಯರ್ಲಿ ಅಂತೂ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇರಬಹುದು, ಬಟ್ ಇಯರ್ ಅಂದ್ರೆ ಆನ್ಯುವಲ್ ಬೇಸಿಸ್ ಅಲ್ಲಿ ನಾವು ನೋಡಿದಾಗ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಎಲ್ಲಾನು ಕೂಡ ಡಬಲ್ ಡಿಜಿಟಲ್ ಇದೆ. ತುಂಬಾ ದೊಡ್ಡ ಮಟ್ಟದ ನಂಬರ್ಸ್ ಏನಿಲ್ಲ, ಬಟ್ ಅಬೌಟ್ 10 ಇದೆ. 10 ಇಯರ್ಸ್ ವರೆಗೂ ನೋಡಬಹುದು 14% ಇದೆ. ತುಂಬಾ ಒಳ್ಳೆ ರಿಟರ್ನ್ ಆನ್ ಇಕ್ವಿಟಿ ಅಂತಾನೆ ಹೇಳ್ಬೋದು ಒಂದು ಸಣ್ಣ ಕಂಪನಿಯಲ್ಲಿ. ನಂತರ CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಡೀಸೆಂಟ್ ನಂಬರ್ಸ್ ಅಂತಾನೆ ಹೇಳ್ಬೋದು ನಾವು ಈ ಎಲ್ಲ ಪಾಯಿಂಟ್ಸ್ ಅನ್ನ ನೋಡಿದ್ಮೇಲೆ. ನಂತರ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಲಾಸ್ಟ್ ಕ್ವಾರ್ಟರ್ಲಿ 63% ಪ್ರೊಮೋಟರ್ ಹೋಲ್ಡಿಂಗ್ ಇತ್ತು, ಸ್ವಲ್ಪ ಸೆಲ್ ಮಾಡಿದ್ದಾರೆ. ಅರೌಂಡ್ 6% ಸ್ಟೇಕ್ ಅನ್ನ ಸೆಲ್ ಮಾಡಿದ್ದಾರೆ, 53% ಗೆ ಬಂದಿದ್ದಾರೆ. ಹಾಗೆ ಇವರು ಸೆಲ್ ಮಾಡಿರೋದನ್ನ FIIs ತಗೊಂಡಿದ್ದಾರೆ, ಮೋರ್ ದೆನ್ 3% ಅಥವಾ 3.5% FIIs by ಮಾಡಿದ್ದಾರೆ. ನಂತರ ಪಬ್ಲಿಕ್ ಹೋಲ್ಡಿಂಗ್ 36% ಇದೆ. ಯೂಶಲಿ ಸಣ್ಣ ಕಂಪನಿಗಳಲ್ಲಿ FIIs DIIs presence ಕಡಿಮೆ ಇರುತ್ತೆ. ಆದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ FIIs ಸ್ವಲ್ಪ ಬೈ ಮಾಡಿದ್ದಾರೆ, DIIs ಅಂತೂ ಪ್ರೆಸೆನ್ಸ್ ಇಲ್ಲ ಇಲ್ಲಿ. ಅದನ್ನ ಬಿಟ್ರೆ ಪಬ್ಲಿಕ್ 36% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳಕ್ ಆಗೋದಿಲ್ಲ, ಇದನ್ನ ರಿಸ್ಕಿ ಕಂಪನಿ, ಹಾಗಾಗಿ ಪ್ಯಾಟರ್ನ್ ಕೂಡ ಅದೇ ರೀತಿ ಇರುತ್ತೆ. ನಾವಿಲ್ಲಿ FIIs DIIs heavy participation expect ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವರು ಕೂಡ ಪಬ್ಲಿಕ್ ಮನಿಯನ್ನೇ ಇನ್ವೆಸ್ಟ್ ಮಾಡೋದ್ರಿಂದ ರಿಸ್ಕ್ ಅನ್ನ ನೋಡಿನೇ ಇನ್ವೆಸ್ಟ್ ಮಾಡೋದು. ಹಾಗಾಗಿ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಅವರು ಮಾಡಿಲ್ಲ. ಸೊ ಕಂಪನಿ ಬಿಸ್ನೆಸ್ ಮಾಡುವಂತ ಸೆಗ್ಮೆಂಟ್ಸ್ ಏನಿದೆ ಖಂಡಿತ ಅಲ್ಲಿ ತುಂಬಾನೇ ಗ್ರೋತ್ ಅಪಾರ್ಚುನಿಟಿ ಇದೆ. ನಾವ್ ಈಗ ತಾನೇ ನೋಡಿದ್ವಿ ಯಾವೆಲ್ಲ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ.
ರೈಲ್ವೇಸ್ ಚೆನ್ನಾಗಿ ಬೆಳೀತಿದೆ. ಪವರ್ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್, ದಿನೇ ದಿನೇ ಪವರ್ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ರಿನ್ಯೂವಬಲ್ ಎನರ್ಜಿ, ಅಲ್ಲಂತೂ ಸಾಲಿಡ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಟೆಲಿಕಾಂ ಟವರ್ಸ್ ಇತ್ತೀಚೆಗೆ ತುಂಬಾನೇ ನೀಡಿ ಬಿಸ್ನೆಸ್ ಅಂತ ಹೇಳ್ಬೋದು, ಯಾಕಂದ್ರೆ ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇರುತ್ತೆ. ನಂತರ ಹೆವಿ ಸ್ಟೀಲ್ ಸ್ಟ್ರಕ್ಚರ್ಸ್, ಇನ್ಫ್ರಾ ಚೆನ್ನಾಗಿ ಡೆವಲಪ್ ಆಗ್ತಿರೋದ್ರಿಂದ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಿಸ್ನೆಸ್ ಸೆಗ್ಮೆಂಟ್ಸ್ ಖಂಡಿತ ತುಂಬಾನೇ ಚೆನ್ನಾಗಿದೆ. ಕಂಪನಿ ಅದನ್ನ ಬಳಸ್ಕೊಂಡು ತನ್ನ ಗ್ರೋತ್ ಅನ್ನ ಹೆಚ್ಚಿಸ್ಕೊಂಡ್ರೆ ಸಾಲಿಡ್ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ ಎಷ್ಟು ಮಟ್ಟಿಗೆ ಕಂಪನಿ ಈ ಅಪಾರ್ಚುನಿಟಿನ ಎನ್ಕ್ಯಾಶ್ ಮಾಡ್ಕೊಂಡು ಶೇರ್ ಹೋಲ್ಡರ್ಸ್ಗೆ ಲಾಭವನ್ನ ಮಾಡಿಕೊಡುತ್ತೆ ಅಂತ. ಬಟ್ ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡ್ರೆ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಜೊತೆಗೆ ಸಡನ್ ಆಗಿ ರ್ಯಾಲಿ ಬಂದಾಗ ನೋಡಬಹುದು, ಜನವರಿ 2024ರಿಂದ ಫೆಬ್ರವರಿ 7, 17ರಿಂದ 7, ಅಂದ್ರೆ ಜಸ್ಟ್ 20 ಡೇಸ್, 20 ಡೇಸ್ ಅಲ್ಲಿ 153% ಅಪ್ ಆಗಿದೆ ಸ್ಟಾಕ್. ಆನಂತರ ಮೋರ್ ದೆನ್ 50% ಡೌನ್ ಇದಾಗುತ್ತೆ. ಹಾಗಾಗಿನೇ ನಾನು ಹೇಳೋದು, ಪದೇ ಪದೇ ರಿಪೀಟ್ ಮಾಡ್ತೀನಿ, ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ ಅಂತ. ಇನ್ ಕೇಸ್ ಯಾರಾದ್ರೂ ರ್ಯಾಲಿಯನ್ನ ನೋಡಿ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಇವಾಗ್ಲೂ ಕೂಡ ಅವರು ಲಾಸ್ ಅಲ್ಲೇ ಇದ್ದಾರೆ. ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುವಾಗ ಅಥವಾ ಡೌನ್ ಅಲ್ಲಿ ಇದ್ದಾಗ ಒಳ್ಳೆ ಸಮಯ ಬೈ ಮಾಡೋದಕ್ಕೆ, ರ್ಯಾಲಿ ಬಂದಾಗ ಅಲ್ಲ. ಹಾಗಾಗಿ ರ್ಯಾಲಿ ಬಂದಂತ ಸಮಯದಲ್ಲಿ ವೈಟ್ ಮಾಡಬೇಕು. ಹಾಗೆ ಸ್ಟಾಕ್ ಬೀಳ್ತಿರುವಂತ ಸಮಯದಲ್ಲೂ ಕೂಡ ವೆಯ್ಟ್ ಮಾಡಬೇಕು. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಇಲ್ಲಿಗೆ ಬಿತ್ತು ಅಂತ ಯಾರಾದ್ರೂ ಇಲ್ಲಿ ಬೈ ಮಾಡಿದ್ರು ಕೂಡ ಅಲ್ಲಿಂದನೂ ಕೂಡ ಡೌನ್ ಅಲ್ಲೇ ಇದ್ದಾರೆ ಈಗಲೂ ಕೂಡ ಅರೌಂಡ್ 20%. ಸೊ ಹಾಗಾಗಿ ಬಿದ್ದು ಒಂದ್ ಕಡೆ ಸೆಟ್ಲ್ ಆಗಲಿ ಸ್ಟಾಕ್, ಅನಂತರ ರಿಕವರಿ ಶುರುವಾದಾಗ ಬೈ ಮಾಡೋದು ರೈಟ್ ಟೈಮ್. ಸೊ ಹಾಗಾಗಿ ರಿಕವರಿ ಕೂಡ ಬಂದಿದೆ 10-20%, ನೀವಿಲ್ಲೂ ನೋಡಬಹುದು 15% ರಿಕವರಿ ಆಗಿದೆ, ನಂತರ ಡೌನ್ ಆಗಿದೆ. ಈ ರೀತಿ ಬರ್ತಾ ಇರುತ್ತೆ. ಈಗಲೂ ಕೂಡ ಅಷ್ಟೇ, ಈಗಲೂ ಕೂಡ ಒಂದಷ್ಟು ರಿಕವರಿ ಬಂದಿದೆ, ನೋಡ್ಬೋದು 12%. ಇದು ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಸಸ್ಟೈನ್ ಆಯ್ತಾ ಒಳ್ಳೇದು, ಸಸ್ಟೈನ್ ಆಗಿಲ್ಲ ಅಂದ್ರೆ ಅಗೇನ್ ಇನ್ನೊಂದಷ್ಟು ದಿನ ಸ್ಟ್ರಗಲ್ ಮಾಡಬೇಕಾಗುತ್ತೆ ನಾವು. ಸೊ ಈ ಎಲ್ಲ ಪಾಯಿಂಟ್ಸ್ ಅನ್ನ ನೋಡಿನೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಇನ್ವೆಸ್ಟ್ ಮಾಡುವಾಗ ಜಸ್ಟ್ ಬ್ಲೈಂಡ್ಲಿ ನಾವು ಬೈ ಮಾಡಿದ್ರೆ ಮೋಸ್ಟ್ ಆಫ್ the stocks ನಮಗೆ ಹೊಡೆತವನ್ನೇ ಕೊಡಕ್ ರೆಡಿ ಇರ್ತವೆ. ಸೊ ಹಾಗಾಗಿ ನಾವು ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೇದು ನಮ್ಗೆ, ಜೊತೆಗೆ ಅಷ್ಟು ಲಾಸ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ ಫೋಮೋಗೊಳಗಾಗಬೇಡಿ. ಅಂದ್ರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ನಾನು ಈ ಸ್ಟಾಕ್ ಅನ್ನ ಬೈ ಮಾಡ್ಲಿಲ್ಲ ಅಂದ್ರೆ ಇದು ಮೇಲೇನೆ ಹೋಗ್ತಾ ಇರುತ್ತೆ, ಕೆಳಗಡೆನೆ ಬರಲ್ಲ ಅನ್ನೋ ರೀತಿ ಥಿಂಕ್ ಮಾಡಕ್ ಹೋಗ್ಬೇಡಿ ಅಷ್ಟೇ. ಯಾಕಂದ್ರೆ ಎಂತಹ ಸ್ಟಾಕ್ ಕೂಡ ಅಪಾರ್ಚುನಿಟಿ ಕೊಡುತ್ತೆ, ಅದನ್ನ ನಾವು ಬಳಸ್ಕೊಳ್ಳುವಂತ ಟೆಕ್ನಿಕ್ ಗೊತ್ತಿರಬೇಕು, ಯಾವಾಗ ಬಳಸ್ಕೊಳ್ಬೇಕು ಅಂತ ಟೈಮಿಂಗ್ ಗೊತ್ತಿರಬೇಕು ಅಷ್ಟೇ. ಅದೆಲ್ಲವೂ ಕೂಡ ಎಕ್ಸ್ಪೀರಿಯನ್ಸ್ ಇಂದ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದಿನ ತಾಳ್ಮೆ ಇರಲಿ. ತಾಳ್ಮೆ ಇಟ್ಕೊಂಡ್ರೆ ಖಂಡಿತ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ, ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.